ಸಿಂಧನೂರು ತಾಲೂಕಿನ ಒಳಬಳ್ಳಾರಿ ಶ್ರೀಗಳ ಮಠದಲ್ಲಿ ಎನ್ಎಸ್ಎಸ್ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ ಉದ್ಘಾಟನೆ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಒಳಬಳ್ಳಾರಿ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ನ್ಯಾಷನಲ್ ಪದವಿ ಮಹಾವಿದ್ಯಾಲಯ ಸಿಂಧನೂರು ಇವರ ವತಿಯಿಂದ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತದನಂತರ ಮಾತನಾಡಿದ ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ ಅವರು, ಭಾವೈಕ್ಯತೆ, ಸಹಬಾಳ್ವೆ, ಸೇವಾ ಮನೋಭಾವ ರೂಢಿಸಿಕೊಂಡರೆ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ರೂಪುಗೊಳ್ಳಲು ಸಾಧ್ಯವಾಗುತ್ತದೆ ಎಂದು ಜುಲೈ 30ರಂದು ಮಧ್ಯಾಹ್ನ 2 ಗಂಟೆಗೆ ಮಾತನಾಡಿದ ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ.
ಬೇರೆ ಕೇಸ್ಗಳು ಬರ್ತಾವ, ಅದರಲ್ಲಿ ಅನೇಕರು ಯುವಕರೇ ಇದ್ದಾರೆ. 18 ವರ್ಷದಿಂದ 22, 25 ವರ್ಷ ತುಂಬಿದ ಯುವಕರೇ ಹೆಚ್ಚಿಗೆ ಬರ್ತಾ ಇದ್ದಾರೆ. ಆ ಕೇಸು, ಗಾಂಜಾ ಪ್ರಕರಣಗಳು, ಕುಡಿತದ್ದು, ಈ ಸಾಮಾಜಿಕ ಈ ದುಶ್ಚಟಗಳಿಂದ ಯುವಶಕ್ತಿ ದೂರ ಇದ್ರೆ ಮಾತ್ರ ನೀವೇನಾದ್ರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಅದನ್ನು ಹೊರತಾಗಿ ನೀವೇನಾದ್ರೂ ಕುಡಿಯೋದಾಗಿರ್ಬೋದು, ಧೂಮಪಾನ ಆಗಿರ್ಬೋದು, ಬೇರೆ ಬೇರೆ ಚಟಗಳಿಗೆ ನೀವೇನಾದ್ರೂ ಅಡಿಕ್ಟ್ ಆದ್ರೆ ನೀವೇನೇ ಸಾಧನೆ ಮಾಡಿದ್ರು ಇದು ಶೂನ್ಯ. ಸೊ ಆದ್ದರಿಂದ ದಯವಿಟ್ಟು ಬಹಳ ಆರೋಗ್ಯಕರವಾಗಿರಲಿ ನಿಮ್ಮ ಜೀವನ ಶೈಲಿ. ಅದೇ ರೀತಿ ಯಾವುದೇ ಚಟಗಳಿಗೆ ನೀವು ಯಾವತ್ತೂ ದಾಸರಾಗಬೇಡಿ. ಅನೇಕ ಶ್ರೀಮಠಗಳು ಆ ಚಟವನ್ನ ಬಿಡಿಸೋದಕ್ಕೆ ಅನೇಕ ಜಾಗೃತಿ ಸಪ್ತಾಹಗಳನ್ನ ಮಾಡ್ತಾ ಇದ್ದಾರೆ, ತಮಗೆಲ್ಲ ಗೊತ್ತಿದೆ. ಸೊ ಆದ್ದರಿಂದ ನೀವು ಒಬ್ಬ ಜವಾಬ್ದಾರಿಯುತ, ಸದೃಢ, ಸಶಕ್ತ, ಸಮರ್ಥ, ಸಮೃದ್ಧ ಭಾರತ ನಿರ್ಮಾಣ. ನೀವೆಲ್ಲರೂ ದೊಡ್ಡವರಾಗಿ ನೀವು ನೌಕರಿ ತಗೊಳ್ಳೋದ್ನಾಗ ಅಥವಾ ನೀವೊಂದು 35 ವರ್ಷ ಬರೋಷ್ಟೊತ್ತಿಗೆ ಭಾರತ 100 ವರ್ಷಗಳನ್ನ ಪೂರೈಸ್ತಿರ್ತದೆ. 100 ಸೆಂಟನರಿ ಸೆಲೆಬ್ರೇಷನ್ ಅಂತ ಕರಿತೀವಿ. 100 year celebration by 2047, 2047, 2047ರ ಹೊತ್ತಿಗೆ ಭಾರತ ಶತಮಾನೋತ್ಸವ ಆಚರಿಸುವ ಸಂದರ್ಭದಲ್ಲಿ ನಿಮ್ಮಿಂದ ಎಷ್ಟು ಸಾಧ್ಯ ದೇಶಕ್ಕೆ ಅಷ್ಟು ಕೊಡುಗೆಯನ್ನು ಕೊಡಿ. ತಂದೆ ತಾಯಿಗೆ ಒಳ್ಳೆಯ ಮಕ್ಕಳಾಗಿ ಬದುಕಿ, ನಿಮ್ಮ ತಂದೆ ತಾಯಿಯನ್ನ ಗೌರವದಿಂದ ಪ್ರೀತಿಯಿಂದ ಕಾಣಿ. ಅದೇ ರೀತಿ ಸಮಾಜದಲ್ಲಿರುವಂತಹ ದುರ್ಬಲರು ಅಥವಾ ಯಾರು ಕೈಲಾಗದವರು ಇದ್ದಾರೆ, ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಸೇವೆ ಮಾಡಿ. ಅಂಡ್ ಸಮಾಜದಲ್ಲಿ ಒಬ್ಬ ಆರೋಗ್ಯಕರವಾದಂತಹ ಸತ್ಪ್ರಜೆಯಾಗಿ ಅದನ್ನ ನೀವೇನಾದ್ರೂ ಬೆಳೆದಿದ್ದೆ ಆದ್ರೆ ನೀವು ಓದಿದಂತ ಶಿಕ್ಷಣ ಸಂಸ್ಥೆಗೆ, ಆ ಶಿಕ್ಷಕರಿಗೆ ಮತ್ತು ನಿಮ್ಮ ತಂದೆ ತಾಯಿಗೆ ನೀವು ಕೊಡುವಂತ ದೊಡ್ಡ ಕೊಡುಗೆ ಅಂದ್ರೆ ಅದೇ.